ಟೇಸ್ಟ್ ಚೆನ್ನಾಗಿದೆ ಸರ್. ನಾವು ಡೈಲಿ ಕಸ್ಟಮರ್ ಇಲ್ಲಿ.
ಸೊ ಇವ್ರದ್ದು ಸ್ಪೆಷಾಲಿಟಿ ಏನಂದರೆ ಇಡ್ಲಿ ದೋಸೆ ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಲೈಕ್ ಮಾಡ್ತಾರೆ.
ತಟ್ಟೆ ಇಡ್ಲಿ, ದೋಸೆ, ಮ್ಯಾಗಿ, ಗೋಬಿ, ನಿತ್ಯ ಒಂದು ರೈಸ್ ಐಟಮ್ ಇರುತ್ತೆ. ಗಟ್ಟಿ ಹಿಟ್ಟನ್ನು ಬಳಸಿ ಅದ್ರ ಮೇಲೆ ಕೆಂಪು ಚಟ್ನಿ ಹಚ್ಚಿ ಅದ್ರ ಮೇಲೆ ತುಪ್ಪ ಹಾಕಿ ದೋಸೆ ಪಲ್ಯ ಹಾಕಿ 40 ರೂಪಾಯಿಗೆ ಗ್ರಾಹಕರಿಗೆ ಕೊಡ್ತೀವಿ.
ನಾವು ಪುಡಿ ಇಡ್ಲಿ ಇವತ್ತು ಟೇಸ್ಟ್ ಮಾಡಿದ್ವಿ. ಸುಮಾರು ಒಂದು 14 ಕಿಲೋಮೀಟ್ರಿಂದ ಬಂದು ಪುಡಿ ಇಡ್ಲಿ ತಿನ್ನೋಕ್ಕೋಸ್ಕರ ಬರ್ತಿದ್ವಿ. ತುಂಬ ಚೆನ್ನಾಗಿದೆ.
ಒಂದು ಸರಿ ತಿಂದವ್ರು ಮತ್ತೆ ಎರಡು ಸರಿ ಬಂದು ತಿಂದು ಹೋಗ್ತಾರೆ. ಆದರೆ ರೇಟಲ್ಲಿ ಸ್ವಲ್ಪ ಕಮ್ಮಿ ಮಾಡ್ಬೇಕು ಎರಡನೇ ಸರಿಗೆ ಆಪ್ಷನ್ನು.
ನಾವು ಅರುಣ್ ಅಂತ ಮತ್ತು ನಮ್ಮ ಫ್ರೆಂಡ್ ಪವನ್ ಅಂತ, ನಾವಿಬ್ಬರು ಸೇರಿ ಲಾಕ್ಡೌನೆಲ್ಲ ಆಗಿದ್ಮೇಲೆ ಮುಂಚೆ ಕ್ಯಾಟ್ರಿಂಗ್ ಮತ್ತು ಅಡುಗೆ ಕೆಲಸ ಎಲ್ಲ ಮಾಡ್ತಿದ್ವು. ಏನಾದ್ರು ಒಂದು ಉದ್ಯೋಗ ಆಗಬೇಕಲ್ಲ, ಸೊ ಅದಕ್ಕೋಸ್ಕರ ಇಬ್ಬರಿಗೆ ಐಡಿಯಾ ಬಂತು, ಹಿಂಗೆ ಒಂದು ದೋಸೆ ಕಾರ್ನರ್ ಓಪನ್ ಮಾಡೋಣ ಅಂತ. ಹಾಗೆ ಅಂತ ಶುರು ಮಾಡಿದ್ದು ಯಾವ ಪ್ಲೇಸು ಅಂತಾಯಿತು. ಆಮೇಲೆ ಮಠದ ನಿಯರ್ ಬೈ ಮಾಡೋಣ ಅಂತ ಹೇಳ್ಬಿಟ್ಟು ಶ್ರೀ ಶಾರದಾ ಟಿಫಿನ್ ಸೆಂಟರ್ ಅಂತ ಹೇಳಿ ಇಲ್ಲಿ ಶುರು ಮಾಡಿದ್ವು. ಅವರಿಗೆ 13 ವರ್ಷ ಕ್ಯಾಟ್ರಿಂಗ್ ಫೀಲ್ಡ್ ಸರ್ವಿಸ್ ಇತ್ತು, ನನಗೆ 13 ವರ್ಷ ಹೋಟ್ಲು ಫೀಲ್ಡ್ ಸರ್ವಿಸ್ ಇತ್ತು. ಸೊ ಹಾಗಾಗಿ ಎರಡು ಕ್ಯಾಲಿಬರ್ ಮಾಡಿ ನಾವೊಂದು ಸ್ಟಾರ್ಟಪ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದು. ಇದು ವಿತಿನ್ ಒಂದು 2 ಮಂತ್ಸಲ್ಲೇ ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ, ಚೆನ್ನಾಗಿದೆ ರೆಸ್ಪಾನ್ಸು. ನಾವಿಲ್ಲಿ ಬಂದು 5 ಟೈಪ್ಸ್ ಐಟಮ್ ಮಾಡ್ತೀವಿ. ದೋಸೆ ಐಟಮು, ಇಡ್ಲಿ ಐಟಮು. ಇಡ್ಲಿಲಿ ಬಂದು ತಟ್ಟೆ ಇಡ್ಲಿ, ನಾರ್ಮಲ್ ಇಡ್ಲಿ ಎಲ್ಲ ಕಡೆ ಸಿಗುತ್ತೆ. ಶೃಂಗೇರಿಲಿ ಬೇರೆ ಥರ ಏನಾದ್ರು ಟ್ರೈ ಮಾಡೋಣ ಅಂದ್ಬಿಟ್ಟು ತಟ್ಟೆ ಇಡ್ಲಿ ಟ್ರೈ ಮಾಡಿದ್ದು. ಮತ್ತು ಬಂದು ಗೋಬಿ ಮಂಚೂರಿಯನು, ಮ್ಯಾಗಿ ಐಟಮು. ಮತ್ತು ದಿವಸಕ್ಕೊಂದು ರೈಸ್ ಬಾತ್ ವೆರೈಟಿ ಇರುತ್ತೆ. ಒಂದೊಂದು ದಿವಸ ಟೊಮೆಟೊ ಬಾತು, ಪಲಾವು, ಆ ಥರ ವೆರೈಟಿ ವೆರೈಟಿ ಐಟಮ್ ಮಾಡ್ತೀವಿ. ಸೊ ತುಂಬ ಜನ ಇದು ಮಾಡಿ ಗೀ ರೈಸ್ ಮಾಡಿ ಅಂತ ಅವರೇ ಡಿಮ್ಯಾಂಡ್ ಮಾಡ್ತಾರೆ. ಸೊ ಅದನ್ನ ರೆಡಿ ಮಾಡ್ತೀವಿ. ಮಸಾಲೆಯಲ್ಲಿ ದೋಸೆಯಲ್ಲಿ ಬಂದು 5 ಟೈಪ್ಸ್ ಇದೆ. ಒಂದು ಮಸಾಲೆ ದೋಸೆ, ಸೆಟ್ ದೋಸೆ, ಆನಿಯನ್ ದೋಸೆ, ಮತ್ತು ಪ್ಲೈನ್ ದೋಸೆ, ಖಾಲಿ ದೋಸೆ. ಮತ್ತು ಕೆಲವರು ಪುಡಿ ದೋಸೆ ಕೇಳ್ತಾರೆ, ಈ ಓಪನ್ ಮಸಾಲೆ ದೋಸೆ ಅಂತ, ಅದನ್ನು ಮಾಡಿಕೊಡ್ತೀವಿ. ಮತ್ತು ಇಡ್ಲೀಲಿ ಬಂದು 2 ಟೈಪ್ಸು, ತಟ್ಟೆ ಇಡ್ಲಿ ಮತ್ತು ಪುಡಿ ಇಡ್ಲಿ. ಪ್ರೈಸ್ ಬಂದು ನಮ್ಮದು ಮೇಯ್ನ್ ಬಂದು ಪ್ರೈಸು. ಈಗ ಒಳ್ಳೆ ಹೋಟ್ಲಿಗೆ ಹೋಗಿ ನೀವು ತೊಗೊಂಡ್ರಿ ಅಂದರೆ ಮಿನಿಮಮ್ ಒಂದು ದೋಸೆಗೆ 80 ರೂಪಾಯಿ ಇದೆ ಮಸಾಲೆ ದೋಸೆ. ನಮ್ಮದ್ರಲ್ಲಿ ಬಂದು 40 ರುಪೀಸು, 40 ರೂಪಾಯಿ ಒಂದು ಮಸಾಲೆ ದೋಸೆ. ಅದಕ್ಕೆ ಚಟ್ನಿ ಮತ್ತು ಸಾಗು ಎರಡು ಕೊಡ್ತೀವಿ. ಸಾಂಬಾರು ಬಂದು ದಿವ್ಸಕ್ಕೊಂದು ಥರ ಇರುತ್ತೆ, ವೆರೈಟಿ ಇರುತ್ತೆ. ಚಟ್ನಿ ನಾರ್ಮಲ್ಲು, ವೈಟ್ ಚಟ್ನಿ. ಮತ್ತು ಇಡ್ಲಿ ಬಂದು ಸಿಂಗಲ್ ಪೀಸು ತಟ್ಟೆ ಇಡ್ಲಿ 20 ರೂಪಾಯಿ. ತುಪ್ಪ ದೋಸೆ ಇದೆ, ವೆರೈಟಿ ದೋಸೆ ಇದೆ, ಅದಕ್ಕೆಲ್ಲ ರೀಸನಬಲ್ ಪ್ರೈಸು. ನಮ್ಮದು ಮೈನ್ ಎಲ್ಲರೂ ಹೇಳ್ತಾರೆ ಟೇಸ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ.
ಟೈಮಿಂಗ್ಸ್ ಏನೇನು ಚೆನ್ನಾಗಿ ಬರೋದು?
ಟೈಮಿಂಗ್ಸ್ ಬಂದು ನಾವು ಬೆಳಗ್ಗೆಯಿಂದಲೇ ಶುರು ಮಾಡ್ತೀವಿ ಸರ್ ಕೆಲಸ. ನಮ್ಮದು ಇಲ್ಲೊಂದು ಶೆಡ್ ಇದೆ, ಈ ಓಣಿಕೆರೆ ಬೀದಿ ಅಂತ, ಅಲ್ಲಿ ಶೆಡ್ ಮಾಡ್ಕೊಂಡಿದ್ದೀವಿ. ಅಲ್ಲಿಂದ ಕ್ಯಾಟ್ರಿಂಗ್ ಆರ್ಡ್ರ್ ಕಳ್ಸೋದೆಲ್ಲ ಅಲ್ಲಿಂದನೇ. ನಾವು ಬಂದು ಅಲ್ಲಿ ಫುಡ್ ರೆಡಿ ಮಾಡ್ತೀವಿ ಬೆಳಗ್ಗೆಯಿಂದ. ಬೆಳಗ್ಗೆ ರೆಡಿ ಮಾಡಿ 4 ಓ ಕ್ಲಾಕ್ ಇಲ್ಲಿ ರೀಚ್ ಆಗ್ತೀವಿ. ಇಲ್ಲಿ 4 ಓ ಕ್ಲಾಕಿಂದ 9 ಓ ಕ್ಲಾಕ್ವರೆಗೆ ಈವ್ನಿಂಗ್.
ಓಕೆ, ಈಗ ಹೊರಗಿನ ತಿಂಡಿ ತಿಂದಾಗ ಆರೋಗ್ಯ ಹದಗೆಡುತ್ತೆ ಅನ್ನೋ ಒಂದು ಮಾತಿದೆ.
ಹೌದೌದು,
ಬಹುಶಃ ಇಲ್ಲಿ ಏನು ಜನ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು?
ಜನ ಒಂದು ಹೆಲ್ತಿ ಫುಡ್ಡು ಬೇಕು ಅಂತಂದರೆ ಮತ್ತು ರೀಸನಬಲ್ ಪ್ರೈಸು, ಅದಕ್ಕೆ ಬೆಸ್ಟ್ ಪ್ಲೇಸ್ ಅಂತ ನಾನು ಹೇಳ್ತೀನಿ. ಮತ್ತು ಒಂದು ಟೇಸ್ಟಲ್ಲಿ ನಾವು ಕ್ವಾಲಿಟಿಲಿ ಕಾಂಪ್ರಮೈಸೇ ಆಗಲ್ಲ. ನಮ್ಮದು ಸ್ಟಾರ್ಟಿಂಗಿಂದ ಹೇಗಿದೆ ಅದೇ ಟೇಸ್ಟ್ ಇವತ್ತಿಗೂ ಇದೆ. ಜನರು ಕೂಡ ಹೇಳ್ತಾರೆ, ತುಂಬ ಜನ ಬರ್ತಾರೆ. ನಮಗೆ ಪರ್ಮನೆಂಟ್ ಅಂತಲೇ ಒಂದಷ್ಟು ಕಸ್ಟಮರ್ ಇದೆ. ನಾವು ಟೂರಿಸ್ಟ್ ಬೇಸ್ಡ್ ಆಗಿ ಮಾಡಲೇ ಇಲ್ಲ. ಪರ್ಮನೆಂಟ್ ಕಸ್ಟಮರೇ 50-60 ಜನ ಇದ್ದಾರೆ ನಮಗೆ. ಅವರೇ ಹೇಳ್ತಾರೆ ಈ ಥರ ಹೇಳಿ.
ಈಗ ಇರುವಂಥ ಒಂದು ಐದಾರು ಐಟಮ್ನಲ್ಲಿ ನೀವು ಜನಕ್ಕೆ ಯಾವ್ದು ರೆಕಮೆಂಡ್ ಮಾಡ್ತೀರಿ, ಯಾವ್ದು ಬೆಸ್ಟ್ ಅಂತ ಅನ್ಸುತ್ತೆ ನಿಮಗೆ?
ಇಡ್ಲಿ ಬೆಸ್ಟು, ದೋಸೆನೂ ಆಲ್ಸೋ. ನೈಟ್ ಟೈಮು ಕೆಲವರು ಡ್ರೈವಿಂಗು ಅದೆಲ್ಲ ಇದ್ದವರಿಗೆ ರೈಸ್ ಬಾತು ಆ ಐಟಮ್ ಎಲ್ಲ ಬೆಸ್ಟು. ಮಂಚೂರಿಯನು ಅಲ್ಲಿ ನಿಮಗೆ ಗೊತ್ತಲ್ಲ, ಕಾಲೇಜ್ ಹುಡುಗರು ಅವರೆಲ್ಲ ಲೈಕ್ ಮಾಡ್ತಾರೆ. ದಟ್ಸ್. ಮತ್ತು ಮೇಯ್ನ್ ನಮ್ಮದು ಪಾಯಿಂಟ್ ಬಂದು ನಾವು ಇರೋದು ಗೊತ್ತಾಗಿಲ್ಲ ಯಾರಿಗೂ. ಇಲ್ಲಿ ಶಾಪ್ ಓಪನ್ ಮಾಡಿರೋದು ಒಂದು 10% ಜನಕ್ಕೆ ಮಾತ್ರ ಗೊತ್ತು ಶೃಂಗೇರಿಲಿ.
ಓಕೆ, ಸಿಂಪಲಾಗಿ ಒಂದು ಲೊಕೇಶನ್ನ ಶೇರ್ ಮಾಡೋದು.
ಮಠದ ಆರ್ಚ್ ಇದೆಯಲ್ಲ, ಅದರಲ್ಲಿ ಫಸ್ಟ್ ಲೆಫ್ಟು, ಭಾರತಿ ವಿಹಾರದ ಬ್ಯಾಕ್ ಸೈಡು ಎಕ್ಸಾಕ್ಟ್ ಪಕ್ಕ.
ಒಂದು ಸರಿ ತಿಂದವ್ರು ಮತ್ತೆ ಎರಡು ಸರಿ ಬಂದು ತಿಂದು ಹೋಗ್ತಾರೆ. ಆದರೆ ರೇಟಲ್ಲಿ ಸ್ವಲ್ಪ ಕಮ್ಮಿ ಮಾಡ್ಬೇಕು ಎರಡನೇ ಸರಿಗೆ ಆಪ್ಷನ್ನು. ಅಷ್ಟು ರುಚಿಯಾಗಿರುತ್ತೆ, ಏನು ತೊಂದರೆ ಇಲ್ಲ ಸರ್. ದೋಸೆ ಮಾತ್ರ ಫಸ್ಟ್ ಕ್ಲಾಸಾಗಿ ಮಾಡ್ತಾರೆ. ತಟ್ಟೆ ಇಡ್ಲಿ, ಗೋಬಿ ಮಂಚೂರಿ ಕ್ಲೀನಾಗಿರುತ್ತೆ, ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಸರ್. ಒಳ್ಳೆ ಬಿಸ್ನೆಸ್ ನಡೀತಾ ಇದೆ, ಹೀಗೆ ನಡೀಲಿ ಅಂತ ವಿಶ್ ಮಾಡ್ತೀನಿ.
ನೀವು ತಗೊಂಡಿರೋ ಐಟಮ್ಗಳಲ್ಲಿ ಯಾವುದು ಬೆಸ್ಟ್ ಅಂತ?
ಹಾಂ, ದೋಸೆ ಚೆನ್ನಾಗಿರುತ್ತೆ ಸರ್. ಮತ್ತು ಗೋಬಿ ಮಂಚೂರಿ ನಾವು ಅಷ್ಟು ತಗೊಳಲ್ಲ, ಆದರೂ ಗೋಬಿ ಮಂಚೂರಿಗೆ ಒಳ್ಳೆ ಹೆಸರಿದೆ ಇವ್ರದ್ದು. ದೋಸೆ ಫಸ್ಟ್ ಕ್ಲಾಸಾಗಿ ಮಾಡ್ತಾರೆ ಸರ್. ದೋಸೆ ಬಂದು ತಿಂದು ಹೋಗ್ತೀವಿ. ನಮ್ಮ ಫ್ರೆಂಡ್ ಇವರು ಕಾಯಂ ಗಿರಾಕಿಗಳು ಸರ್. ಹ್ಞೂ, thank you.
Taste ಚೆನ್ನಾಗಿದೆ ಸರ್. ನಾವು ಡೈಲಿ ಕಸ್ಟಮರ್ ಇಲ್ಲಿ. ಇವತ್ತು ಮಸಾಲೆ ದೋಸೆ ಆರ್ಡ್ರ್ ಮಾಡಿದ್ದೀವಿ. ಒಂದಿನ ಬಂದಿದ್ವಿ, ಅದು ಅವತ್ತು ಟೇಸ್ಟಿಂದ ಇವತ್ತಿನ ತನಕ ಇಲ್ಲಿ ಬರ್ತಿದ್ದೀವಿ. ಚೆನ್ನಾಗಿದೆ.
ಓಕೆ, ಇದು ಏನು ರೆಕಮೆಂಡ್ ಮಾಡ್ತೀರಾ ನೀವು ಹೊರಗಡೆ ಜನಕ್ಕೆ, ಯಾವ್ದು ಚೆನ್ನಾಗಿದೆ?
ಇಲ್ಲಿ ಯಾವಾಗಲೂ ಬಂದು ಒಂದ್ಸತಿ ಟೇಸ್ಟ್ ನೋಡಿ, ಈ ಟೇಸ್ಟನ್ನು ಬಿಡಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಅಂದರೆ ನೀವು ತಿಂದಿರೋದ್ರಲ್ಲಿ ಯಾವ್ದು ಚೆನ್ನಾಗಿದೆ?
ಮಸಾಲೆ ದೋಸೆ ಚೆನ್ನಾಗಿದೆ ಸರ್. ನನ್ನ ಫೇವ್ರೆಟ್ ಫುಡ್ ಸಮೇತ ಚೆನ್ನಾಗಿರುತ್ತೆ. ಹ್ಞೂ.
ಅತಿ ಕಡಿಮೆ ಬೆಲೆಯಲ್ಲಿ ನಾವು ಫುಡ್ಡನ್ನು ಸಪ್ಲೈ ಮಾಡ್ತಾಯಿದ್ದೀವಿ ಇಲ್ಲಿ. ಒಂದು ದೋಸೆಗೆ 40 ರೂಪಾಯಿ, ಒಂದು ಸಿಂಗಲ್ ಇಡ್ಲಿ ತೊಗೊಂಡ್ರೆ 20 ರೂಪಾಯಿ. ಎಲ್ಲ ರಿಯಾಯಿತಿ ದರದಲ್ಲಿ ಜನಗಳಿಗೆ ಹತ್ತಿರವಾಗಿ ಸಿಗುವ ಹಾಗೆ ನಾವು ಈ ಮಠದ ಸರ್ಕಲಲ್ಲಿ ಮಾಡ್ತಾಯಿದ್ದೀವಿ. 4 ತಿಂಗಳಾಯಿತು ನಾವು ಈ ಹೋಟೆಲನ್ನ ಶುರು ಮಾಡಿ. 4 ಗಂಟೆಯಿಂದ ಸಂಜೆ 9 ಗಂಟೆವರೆಗೆ ನಿರಂತರವಾದ ಫುಡ್ಡು ಸಿಗುತ್ತೆ ಇಲ್ಲಿ. ಇಲ್ಲಿ ತಟ್ಟೆ ಇಡ್ಲಿ, ದೋಸೆ, ಮ್ಯಾಗಿ, ಗೋಬಿ, ಆಮೇಲೆ ಒಂದು ದಿನನಿತ್ಯ ಒಂದು ರೈಸ್ ಐಟಮ್ ಇರುತ್ತೆ. ಅದು ದಿನನಿತ್ಯ ಚೇಂಜ್ ಆಗ್ತಾ ಇರುತ್ತೆ. ಒಂದಿನ ಪಲಾವ್ ಇರುತ್ತೆ, ಇನ್ನೊಂದಿನ ಟೊಮೆಟೊ ಬಾತ್ ಇರುತ್ತೆ, ಹೀಗೆ ವೆರೈಟಿ ಆಗಿರುತ್ತೆ. ಇಲ್ಲಿ ಪುಡಿ ಇಡ್ಲಿನ ನಾವು ಫೇಮಸ್ ಮಾಡಬೇಕು ಅಂತ ಶುರು ಮಾಡಿದ್ದೀವಿ. ಈಗ ರೆಸ್ಪಾನ್ಸು ಜನಗಳಿಗೆ ಚೆನ್ನಾಗೇ ಇದೆ. ನಮ್ದು ಇಲ್ಲಿ ದೋಸೆ ಯಾವುದೇ ದೋಸೆ ತೊಗೊಂಡ್ರು 40 ರೂಪಾಯಿ, ಆನಿಯನ್ ದೋಸೆ ಮತ್ತು ಟೊಮೆಟೊ ದೋಸೆ ತೊಗೊಂಡ್ರೆ 50 ರೂಪಾಯಿ, ಆಮೇಲೆ ತಟ್ಟೆ ಇಡ್ಲಿ ಸಿಂಗಲ್ ತೊಗೊಂಡ್ರೆ 20 ರೂಪಾಯಿ, ಆಮೇಲೆ ರೈಸ್ ಬಾತು ಫುಲ್ ತೊಗೊಂಡ್ರೆ 50 ರೂಪಾಯಿ, ಹಾಫ್ ತೊಗೊಂಡ್ರೆ 30 ರೂಪಾಯಿ. ಆಮೇಲೆ ಗೋಬಿ ಸಿಗುತ್ತೆ ನಮ್ಮಲ್ಲಿ ಸ್ಪೆಷಲಾಗಿ. ನಾವು ಇಡೀ ಶೃಂಗೇರಿಲಿ ಎಲ್ಲೂ ಸಿಗಲ್ಲ ಅಂತ ಎಲ್ಲರೂ ಹೇಳ್ತಾರೆ ಗೋಬಿ ತಿಂದವರು. ಗೋಬಿ 50 ರೂಪಾಯಿ ಮಾಡಿದ್ದೀವಿ, ಹಾಫ್ 30 ರೂಪಾಯಿ ಮಾಡಿದ್ದೀವಿ. ಮ್ಯಾಗಿ ಸಿಗುತ್ತೆ, ಮ್ಯಾಗಿ ಮಾತ್ರ ಹಾಫ್ ಕೊಡ್ತಾ ಇಲ್ಲ ನಾವು. ಅದೇನು ಗೊತ್ತಾ, ಕೊಟ್ಕೊಳ್ಳೆ ಒಂದು ಚೂರೇ ಕೊಟ್ಟ ಹಂಗಾಗುತ್ತೆ, ಒಂದಲ್ಲೇ ಒಂದು ಚೂರು ಆಗಿಬಿಡುತ್ತೆ ಹಾಫ್ ಕೊಟ್ಟರೆ. ಹಾಗಾಗಿ ಫುಲ್ ಮ್ಯಾಗಿನ 50 ರೂಪಾಯಿಗೆ ಮಾರ್ತಾಯಿದ್ದೀವಿ. ಗಟ್ಟಿ ಹಿಟ್ಟನ್ನು ಬಳಸಿ ಅದ್ರ ಮೇಲೆ ಕೆಂಪು ಚಟ್ನಿ ಹಚ್ಚಿ ಅದ್ರ ಮೇಲೆ ತುಪ್ಪ ಹಾಕಿ ಆಮೇಲೆ ದೋಸೆ ಪಲ್ಯ ಹಾಕಿ 40 ರೂಪಾಯಿಗೆ ಗ್ರಾಹಕರಿಗೆ ಕೊಡ್ತೀವಿ. ಆಮೇಲೆ ಓಪನ್ ದೋಸೆ ಅಂತ ಹೇಳಿದ್ರೆ ಅದ್ರ ಮೇಲ್ಗಡೆ ನಾವು ದೋಸೆ ಮೇಲ್ಗಡೆ ಚಟ್ನಿ ಪುಡಿ ಹಾಕಿ ತುಪ್ಪ ಹಾಕಿಬಿಟ್ಟು ಅದನ್ನು 50 ರೂಪಾಯಿ ಬೆಲೆಗೆ ನಾವು ಮಾರ್ತಾಯಿದ್ದೀವಿ. ಇಲ್ಲಿ ತಟ್ಟೆ ಇಡ್ಲಿನ ಫೇಮಸ್ ಮಾಡಬೇಕು ಅಂತ ಶುರು ಮಾಡಿದ್ದೀವಿ. ತಟ್ಟೆ ಇಡ್ಲಿ ನಮ್ಮಲ್ಲಿ ಇಡೀ ಶೃಂಗೇರಿಲಿ ಎಲ್ಲೇ ಹುಡುಕಿರೋ ತಟ್ಟೆ ಇಡ್ಲಿ ಎಲ್ಲೂ ಮಾಡಿಲ್ಲ. ನಮ್ಮಲ್ಲಿ ಕೂಡ ಸಿಗುವಂಥ ತಟ್ಟೆ ಇಡ್ಲಿ ಕ್ವಾಲಿಟಿ ಆಗಲಿ ಕ್ವಾಂಟಿಟಿ ಆಗಲಿ ಎಲ್ಲೂ ಸಿಗ್ತಾ ಇಲ್ಲ. ಅದು ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ ಕೈಯಲ್ಲಿ ಮುಟ್ಟಿದ್ರೆ ತುಂಡಾಗುವ ಲೆವೆಲಲ್ಲಿ ಇರುತ್ತೆ. ಆಮೇಲೆ ನಾವು ಪುಡಿ ಇಡ್ಲಿ ಅಂತಲೂ ಅದು ಯಾರು ಗ್ರಾಹಕರು ಕೇಳಿದ್ರೆ ವಿಶೇಷವಾಗಿ ಬೇಕು ಅಂದರೆ ಅದಕ್ಕೆ ಪುಡಿ ಇಡ್ಲಿ ಅಂತ ಮಾಡಿಕೊಡ್ತೀವಿ. ಅದಕ್ಕೆ 40 ರೂಪಾಯಿ ಚಾರ್ಜ್ ಮಾಡ್ತಾಯಿದ್ದೀವಿ. ಮಾಮೂಲಿ ಇಡ್ಲಿ ಆದರೆ 20 ರೂಪಾಯಿ ಚಾರ್ಜ್ ಮಾಡ್ತಾಯಿದ್ದೀವಿ. ಪುಡಿ ಇಡ್ಲಿ ಅಂದರೆ ಅದ್ರ ಮೇಲ್ಗಡೆ ಚಟ್ನಿ ಪುಡಿ ಪ್ಲಸ್ ತುಪ್ಪ ಹಾಕಿ ಕೊಡ್ತೀವಿ. ಮಾಮೂಲಿ ಇಡ್ಲಿ ಅಂತಾದರೆ ಅದಕ್ಕೆ ಚಟ್ನಿ ಮತ್ತು ಸಾಗು, ಇಲ್ಲ ಅಂದರೆ ಸಾಂಬಾರು, ಇಲ್ಲ ತರಕಾರಿ ಸಾಂಬಾರು, ಹೀಗೆ ದಿನಕ್ಕೆ ಒಂದೊಂದು ವೆರೈಟಿ ಮಾಡ್ತೀವಿ.
ಏನು ತೊಗೊಂಡ್ರಿ, ಹೆಂಗಿತ್ತು?
ನಾವು ಪುಡಿ ಇಡ್ಲಿ ಇವತ್ತು ಟೇಸ್ಟ್ ಮಾಡಿದ್ವಿ. ಸುಮಾರು ಒಂದು 14 ಕಿಲೋಮೀಟ್ರಿಂದ ಬಂದು ಪುಡಿ ಇಡ್ಲಿ ತಿನ್ನೋಕ್ಕೋಸ್ಕರ ಬರ್ತಿದ್ವಿ. ತುಂಬ ಚೆನ್ನಾಗಿದೆ, ಸಖತ್ತಾಗಿರುತ್ತೆ. ಎಲ್ಲ ದಯವಿಟ್ಟು ಬರಬೇಕು, ತಿನ್ನಬೇಕು, ರುಚಿ ನೋಡಬೇಕು, ಹುಡುಗರನ್ನ ಸಪೋರ್ಟ್ ಮಾಡಬೇಕು.
ಸರ್, ಇವ್ರದ್ದು ಕ್ವಾಂಟಿಟಿ, ಕ್ವಾಲಿಟಿ, ಎವ್ರಿಥಿಂಗ್ ತುಂಬ ಚೆನ್ನಾಗಿದೆ. ಕಾಸ್ಟ್ ಆಫ್ ಲಿವಿಂಗ್ ತುಂಬ ಕಮ್ಮಿ ಇದೆ ಕಂಪೇರ್ ಟು ಬೇರೆ ಕಡೆ ಎಲ್ಲ ನೋಡಿದಾಗ. ಸೊ ಇವ್ರದ್ದು ಸ್ಪೆಷಾಲಿಟಿ ಏನಂದರೆ ಇಡ್ಲಿ ದೋಸೆ ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಲೈಕ್ ಮಾಡ್ತಾರೆ. ಸೊ ಈಗಾಗಲೇ ಅವರು ತಿಳ್ಕೊಂಡಿರೋದಕ್ಕಿಂತ ಜಾಸ್ತಿ ಜನಗಳು ಬರ್ತಿದ್ದಾರೆ, ಮಾಡ್ತಿದ್ದಾರೆ. ಸೊ ಎವ್ರಿಥಿಂಗ್ ಕೋಆಪ್ರೇಟಿವ್ ಮಾಡಬೇಕಂತ ಹೇಳ್ತೀವಿ. ಗೋಬಿ ಮಂಚೂರಿ, ಮ್ಯಾಗಿ, ಎವ್ರಿಥಿಂಗ್ ಇದೆ. ಅದರಲ್ಲಿ ಸ್ಪೆಷಲಾಗಿ ದೋಸೆ ಪ್ಲಸ್ ಇಡ್ಲಿ. ರೇಟು ಸಹ ತುಂಬ ಕಮ್ಮಿ ಇದೆ. ಕ್ವಾಂಟಿಟಿ, ಕ್ವಾಲಿಟಿನೂ ಸಹ compare to some other hotels ತುಂಬ ಚೆನ್ನಾಗಿದೆ ಅಂತ ನಾನು ಹೇಳ್ತಾ ಇದ್ದೇನೆ. ಸೊ ಎಲ್ಲರೂ ಗಿವ್ the cooperate, ತುಂಬ ಚೆನ್ನಾಗಿದೆ. Thank you.